ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್.
ಈ friendship day Bhavana.
Yeah. Back to Bhavana Gowda YouTube channel. So ಎಲ್ಲಿದ್ದೀನಪ್ಪ ಇವತ್ತಂದ್ರೆ Sunday skating ಮಾಡೋಣ ಅಂತ ಬಂದಿದ್ದೀನಿ. ಅದೇ ಟ್ವೆಲ್ ಥರ್ಟಿ ಈಗ ಬಂದಿದ್ದೀನಿ ಸ್ಕೇಟಿಂಗ್ ಮಾಡೋಣ ಅಂತ. ಒಂದು ಒನ್ ಅವರ್ ಸ್ಕೇಟ್ ಮಾಡಿ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗೋದಿದೆ, ಸೊ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಜೊತೆ ಇದ್ದಾಳೆ ಇವತ್ತು ಲಕ್ಷ್ಮಿ, ನನ್ನ childhood friend. Hi. Friendship day ಕರೆಕ್ಟಾಗಿ ನಮ್ಮ ಮನೆಗೆ ಬಂದವಳೆ, ನಿನ್ನೆ ಬಂದು. ಆ್ಯಂಡ್ ವಿಧಾನಸೌಧ ನೋಡಿ. ಸೊ ಇದೆಲ್ಲ ಫೋಟೋ ಶೂಟ್ಸ್ ಎಲ್ಲ ಮಾಡ್ಕೊಳ್ತವ್ರೆ. And go for Cubbon Park and ಅಲ್ಲಿ ಶೂಟ್ ಓವರ್ there. ಬೋಲೋ ಓಯ್ ಓಯ್,
ನೇಟಿವ್ ಪ್ಲೇಸ್ ಯಾವ್ದು ಭವನ?
हम्म कन्नड़ा नहीं आता है, हिंदी।
ಹಿಂದಿಯಲ್ಲಿ ಕೇಳ ಇವನ್ಗೆ, ನಂಗೆ ಹಿಂದಿ ಬರಲ್ಲ.
ಏನ್ ಕೇಳ್ಬೇಕು?
ಎಲ್ಲಿಂದ ಅಂತ ಕೇಳು, ಎಲ್ಲಿಂದ ಅಂತ ಕೇಳು.
ತುಮಾರ ನೇಟಿವ್ ಕೌನ್ ಸಿ? ಅವ್ನ್ ಮಾತೇ ಆಡ್ತಿಲ್ಲ.
ಓಯ್ ಒಪ್ಪುಟ್ರೇ ಬೋಲೋ.
ತುಮಾರ ನೇಟಿವ್?
नेटिव आसामीस
ಪಾಕಿಸ್ತಾನ್.
ಏ ಆಸಾಮಿಸ್ಟ್ ಅವ್ರಿ.
नहीं, पाकिस्तान नहीं है, इंडिया आसाम।
ಗೊತ್ತು ಅಸ್ಸಾಂ ಅಂತ.
ಅಸ್ಸಾಂ ಅಸ್ಸಾಂ.
ಅಸ್ಸಾಂ.
ये
आप काम को जा रहे हैं क्या?
नहीं,
मोहन क्या बोला?
मोहन कुछ नहीं बोला, सिर्फ आया है, मेरा स्केट लगाया लगा के इधर एक घुमाया है, फिर चला गया।
हाँ हाँ, मैं बोला था उसको ಲೆವೆನ್ ಏನದು ಲೆವೆನ್ನಿಗೆ ಬರ್ತೀನಿ ಅನ್ನೋಕೆ ಏನಂತಾರೆ ಹಿಂದಿಲಿ?
ನೀನ್ ನೀಟಾಗಿ ಕನ್ನಡ ಹೇಳು, ನಾನು ಟ್ರಾನ್ಸ್ಲೇಟ್ ಮಾಡ್ತೀನಿ.
बोलो मेरे को कन्नड़ा मालूम है लेकिन हिंदी नहीं, कन्नड़ा नहीं आता है, हिंदी
क्यों कन्नड़ नहीं आती है?
ಸಮಜ್ ಮೇ ಆತಿ ಬಟ್ ಬಾತ್ ಕರ್ನೆ ನಹೀ ಆತಿ.
हाँ बात करना है.
यही है,
ತು ಬೋಲ್, ನೀನ್ ಹೇಳು, ನಾನು ಕನ್ವರ್ಟ್ ಮಾಡ್ತೀನಿ.
ಹೇಳು. ಓಯ್ ಹಾಯ್ ಎಲ್ರಿಗೂ ನಮಸ್ಕಾರ. ಸೇ ಬೋಲೋ ಬೋಲೋ ನಮಸ್ಕಾರ
ಇಸೆ ಇಸೆ ನಮಸ್ಕಾರ, ಇಸೆ ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ
नहीं आता है,
ಅಯ್ಯೋ, ಅದಕ್ಕೆ ಏನಷ್ಟು ನಾಚಿಕೆ ಪಡ್ಕೊಂಡವ್ರು, ಏನ್ ಹೇಳಕ್ ಹೇಳ್ತಿದೀವಿ ನಾವು?
ಬೋಲೋ.
नहीं आता है।
ಇವ್ ನೋಡು ಹೆಂಗ್ ಮಾಡ್ತಾನೆ, ಕನ್ನಡ ಬರಲ್ಲ ಅಂತೆ, ಹೊಡ್ದಾಕ್ಬಿಡ್ತೀನಿ.
ಏಕ್ ಬಾರ್ ಟ್ರೈ ಕರ್.
ಹೇಳು
ಆಯ್ತಾ?
ನಮಸ್ಕಾರ.
ನಮಸ್ಕಾರ
ಹ್ಞೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಹಾಂ,
ನೀನ್ ಹೊಡಿತೀಯ ಅನ್ಕೊಂಡು ಎದುರ್ತಾನೋ.
ನನ್ನ ತಮ್ಮ ನೋಡಿ, ಇವನು ನನ್ನ ತಮ್ಮ ಹುಡುಗಿ ಬೇಕಂತೆ.
ಹುಡ್ಕೊಡ್ರಿ ಪ್ಲೀಸ್, ಎಲ್ಲಾದ್ರೂ ಸಿಕ್ಕಿದ್ರೆ.
ಅಚ್ಚ ಅಚ್ಚ
ಹ್ಮ್ বালা আছুন?
ಬಲಾ ಸುನಿ
ভাত খাইছুন?
ಬಾತ್ ಕೈ ಸುನಿ.
আপনারা ইন্দুন বালা আছুন?
ಅಪ್ಪ
আপনারা বালা আছুন নি?
One hour later.
ಅಫ್ರಾಲ ಬಲ ಸುನಿ,
আসুন নি?
ಅಪ್ಪ ಕನ್ನಡ
ಅಫ್ರಾಲ ಬಲ ಸುನಿ ಮತ್ಲಬ್ ಕ್ಯಾ ಹೈ?
हम्म आप लोग कैसा है? अच्छा है क्या? आप लोग का कैसा है, चल रहा है हाल चाल?
ಇನ್ನೊಂದ್ಸಲ ಹೇಳು.
हाँ सच में
ಏ ಬಹುತ್ difficult Kannada is only better.
मैं तुमको बोला रिपीट करो वो वर्ड, बला सुनी, रिपीट करो.
हाँ बाला।
हाँ.
ಹಂಗೆ ಹೇಳ್ಬಾರ್ದು, ಏನ್ ಮಾಡ್ಬೇಕು ಗೊತ್ತಾ? ಅವನು ಅವನ ಹತ್ರ ಒಂದ್ ನಾಲ್ಕು ವರ್ಡ್ಸು.
समझ में आया क्या?
ತಲೆ ಕೆಟ್ಟವನು,
नहीं, क्या बोला है?
तुम्हारा चेहरा बहुत सुंदर है.
ಮಜಾ ಮಾಡ್ಬೋದು ಬಿಡು.
ಆಮೇಲೆ ಇನ್ನೇನಿಲ್ಲ, ಬೈಯೋದನ್ನ ಹೇಳ್ಕೊಳೆ.
ತಲೆ ಕೆಟ್ಟವನು ಹೇಳು.
ಇನ್ನೇನು ಹುಡುಗಿ ಸಿಕ್ಕುದ್ಲ ನಿನ್ಗೆ?
ಕೋತಿ.
ಇಲ್ಲ ಇಲ್ಲ
ಯಾಕೆ ನಿನ್ಗೆ ಯಾಕೆ ಹುಡುಗಿ ಬೇಕು ಹೇಳು?
ಇಲ್ಲ।
ಹಾ ಕರೆಕ್ಟ್. ಏನಕ್ ಬೇಕು?
क्या बोलता है बोलो ना, समझ में नहीं आता है मेरे को।
ಹಾ ಕ್ಯೂ
ಕಿತ್ನೆ ದಿನ್ ಸೆ ಹುವಾ ಬೆಂಗಳೂರು ಹಾಕು ಲೈಕ್
बेंगलुरु
ಬೆಂಗಳೂರು ಯಾಕೆ?
ಕಿತ್ನೆ ದಿನ ಹುವಾ?
मन का साथ है
ಟೆನ್ ಇಯರ್ಸ್ ಹುವಾ ಕ್ಯಾ?
ಹೊಡಿ ಅಂತೀನಿ ಒಂದು.
मैं इतना छुटाया था सच में।
ಪಾಗಲ್, ಟೆನ್ ಇಯರ್ಸ್.
ಹಾ ಇತ್ನಾ ಛೋಟಾ ತಬ್ ಸೆ ಹೇ ತೋ ಬಾತ್ ಕರ್ನಾ ಹೈ ನಾ.
एक्चुअली बात क्या है ना, कनाडा हम लोग जिधर रहते हैं कनाडा आदमी हम लोग का साथ नहीं रहता है, इसीलिए सब आदम आसाम का मतलब मन को मन को किस लिए पता है, पता है वो दूसरा जगह पे रहता है, पता है।
ಹಾ ಹಾ ಓ ಅದೊಂದು ಓ ಆ
ಇವಾಗ ಹೆಂಗಂದ್ರೆ ಫೌಜಿಯಾ
अगर
ಇವನ್ಗೆ ಹಾ
ಶಿವಾಜಿನಗರದಲ್ಲಿ ಅಲ್ಲಿ ಬರೇ ಮುಸ್ಲಿಮ್ಸ್ ಅಲ್ಲ, ಅಲ್ಲಿ ಕನ್ನಡ ಬರಲ್ಲ, ಆ ಥರ ಒಂದು ಗ್ರೂಪ್.
मैं हमारा गांव में कुछ तुम्हारा फ्रेंड लोग को बोल के चला जा रहा है, घर जाएगा बोलो
ಕ್ಯೂ ಕರ್ತಾರೆ ಕ್ಯಾ?
गाँव।
ಅದಾಯ್ತು ಗೈಸ್, ಎಲ್ಲ ಬೇಡ. ಇವಳು ಹುಡ್ಗನಾ? ಎಲ್ಲಿ ಮಕ್ಕ ತೋರ್ಸು.
ನಿಂಗೆ ಹೆಂಗ್ ಗೊತ್ತಾಯ್ತು ನನ್ನ ಹುಡುಗ ಅಂತ?
ಹಾ ಹೆಂಗ್ ಗೊತ್ತಾಯ್ತು? ಹೆಂಗ್ ಕಂಡಿಡ್ದೆ?
ಹಲೋ, ಎಕ್ಸ್ಕ್ಯೂಸ್
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಮೀ, excuse me.
ಇವ್ ಇವ್ರು ಹಾಕೊಂಡ್ರಲ್ಲ
ಏನಂದೆ ಇನ್ನೊಂದ್ಸಲ?
ಹಾ ಇವಳು ಹಾಕೊಂಡಿದ್ದಾಳಲ್ಲ.
ಸ್ಪೆಕ್ಸ್.
ಏ ನಾನು ಸ್ಪೆಕ್ಸ್ ಹಾಕೊಂಡಿದ್ದೀನೇನೋ? ಹಾಂ, excuse me, show me your face. See, this is Jovanth.
ಹಾ,
This is Jovanth. Introducing you Jovanth.
ಅಂದ್ರೆ ನಾವ್ ಇಬ್ರು ತಗೊಂಡ್ ಅವ್ರಿಬ್ರು ಕೊಡ್ಬೇಕಾ?
Please please.
O, ಏನು
ಅಷ್ಟೇ.
ಓಯ್ ದುಡ್ಡಿಲ್ಲಪ್ಪ.
ದುಡ್ಡಿಲ್ಲ ಅಂದ್ರೆ ಗೂಗಲ್ ಪೇ ಮಾಡ್ಬೇಕಷ್ಟೇ.
ಅದು ಇದೆಯಾ ನಿನ್ನ ಹತ್ರ?
ಗೂಗಲ್ ಪೇ
ಇಲ್ಲಾಂದ್ರೆ ತಲೆ ಮೇಲೆ ಇಟ್ಬಿಡ್ತೀನಿ.
ಓ, ಸ್ಕ್ಯಾನರ್ ಇಟ್ಕೊಂಡು ಓಡಾಡ್ತಿದ್ದ ನಾನು.
Thank you, ಫ್ರೀಯಾಗಿ ಕೊಟ್ಟ.
ಕಟ್ ತಲೆ ಮೇಲೆ ಇಟ್ಟು ಹೋಗ್ಬಿಡ್ತೀಯಾ ಫ್ರೀಯಾಗಿ?
ಇಲ್ಲ, ಹಿಂಗ್ ಇಟ್ಬಿಟ್ಟು
thank you.
ಹ್ಮ್
ಹಿಂಗೆ ಮುಳ್ಳು ಹಿಂಗೆ ಫೆವಿಕಾಲ್ ಹಾಕ್ಬಿಟ್ಟು ಹಿಂಗ್ ಮಾಡ್ಬಿಟ್ಟು
ಹಾಂ, ಫೆವಿಕಾಲ್ ಇದೆಯಾ?
ಅವಾಗ ನಿನ್ಗೆ ಪೊಲೀಸ್ ಕರ್ಕೊಂಡು ಹೋಗ್ತಾರಲ್ಲ.
ಹಿಂಗ್ ತಲೆ ಮೇಲೆ ಅನ್ಸ್ಬಿಡ್ತೀನಲ್ಲ.
ಹ್ಮ್
ನೀನ್ ಇಲ್ಲಿ ನೋಡಿ, ವಿಡಿಯೋ ಮಾಡ್ತಿದ್ದೀನಲ್ಲ ನಾನು.
ಇವಾಗ ಪೊಲೀಸಿಗೆ ತೋರಿಸ್ತೀವಲ್ಲ ನಾವು.
ಚಾಚಿದ್ರೆ ಏನಾಗುತ್ತೆ?
ನನ್ ಸ್ಕೂಲ್ಗೆ ಹೋಗಲ್ಲ ನೀನು?
ಅಷ್ಟರಲ್ಲಿ ಇವತ್ತು ನಮಗೆ ಆ ನಮಗೆ ಆ ಸಂಡೆ ಅಷ್ಟೇ.
ರಜಾ ಅಲ್ಲ ಇವತ್ತು, ಸಂಡೇ. ಇವಳಿಗೆ ಅಷ್ಟು ಗೊತ್ತಿಲ್ಲ.
ಹುಡುಗ ಇದ್ರೆ ಕ ತಗೊಂತಿದ್ದೆ ನಾನು ಫ್ಲವರ್. ಇಲ್ಲ ನನ್ನ
ಏನ್ ಗೊತ್ತಾ?
ಹುಡುಗ ನೀನೇ ತಾನೆ, ಇನ್ಯಾರು ಹುಡುಗ ಬೇಕು ನಿನ್ಗೆ?
ಇಲ್ಲ ನೋಡು, ಓಯ್ ಅಪ್ಪಿ,
ನಾನು ಹುಡುಗ ಅಂತ. Is like I'm boy.
ಇಲ್ಲ ನೋಡಿಲ್ಲಿ, ಆ ಕಡೆ ಹೋಗು, ಅಲ್ಲೆಲ್ಲ ತುಂಬಾ ಹುಡ್ಗ ಹುಡ್ಗಿ ಅವ್ರೆ, ಅಲ್ಲಿ ಹೋಗಲ್ಲಿ.
You are boy, you take to them.
ಬರ ಅದು ನಾನು ಓಡಿಸ್ತೀನಿ ಅದು.
ನೀನ್ ಓಡಿಸ್ತೀಯಾ?
ಇದು ಓಡ್ಸಕ್ಕಾಗಲ್ಲ, ಅದಕ್ಕೆ ಇದಿಲ್ಲ, ಏನದು ಸ್ಟೇರಿಂಗ್ ಇಲ್ಲ ನೀನ್ ಓಡಿಸ್ಬೇಕಂದ್ರೆ.
ನಿನ್ನ ಹೆಸ್ರೇನು? ಹಾಯ್, ನಿನ್ನ ಹೆಸ್ರೇನು?
ರೋಕಿ ರೋಕಿ
ಇದಕ್ಕೆ Steering ಇಲ್ಲ ನೀನ್ ಓಡಿಸ್ಬೇಕಂದ್ರೆ.
Rocky.
ರಾಕಿ ಬಾಯ್.
ನಾನು ನಮ್ಮ ಮಾಮ ಓಡಿಸ್ಕೊಡ್ತಂತಾನೆ.
Hello Fauzi, I'll come at
ನಿಮ್ ಮಾಮ ಓಡಿಸ್ತಾನ?
ಹಾಂ ಹಾಂ ನಮ್ಮ ಮಾಮ ಹಾಕ್ಕೊಡ್ತಂತಾನೆ.
three only. I'll call at three only.
ನನ್ ಕೊಡಲ್ಲ. ಕಾಸು ಕೊಡು, ಕಾಸು ಕೊಡು.
It will become late ರೇ. I got to know no.
ಎಷ್ಟು
ಎಂಟ್ ಸಾವಿರ.
ಎಂಟು ಸಾವಿರ ಕೊಟ್ಟಿದ್ರೆ ಕೊಡ್ತಲ್ಲ ನಿನ್ಗೆ.
ಹಾ, no ರೇ, if it is okay I'll go, or else I'll go like that only.
ಅದೆಂಟು ಸಾವಿರಣ ಮೂತಿ ಕಾಣಿಸ್ತಾ ಇದ್ರೆ.
ಎಂಟ್ ಸಾವಿರ ಅಲ್ವಾ ನಿನ್ಗಿದು?
Hmm.
ಓಯ್,
ಫ್ರೀಯಾಗಿ ಅನ್ಕೊಂಡಿಯಾ?
ಅದು ನಮ್ಮ ಮಾಮನ ಹತ್ರ ಇಸ್ಕೊಂಡ್ರೆ ನೂರು ರೂಪಾಯಿ ನಮ್ಮ ಅಂಗಡಿಯಲ್ಲಿ.
ಕ್ಯೂ ರೇ ತುಜೆ ಕ್ಯೂ
ಇದು ಆ ಗಾಲಿ ಅಲ್ಲಪ್ಪ, ಇದು ಇದು ಸ್ಕೇಟ್ಸ್ ಗಾಲಿ.
ಗೊತ್ತು
ಇದು ನೀನ್ ಇದು ಇದು ಓಡಿಸ್ತೀಯಲ್ಲ, ವೀಲಲ್ಲಿ ಓಡಿಸ್ತಾ ಇದ್ದಿದ್ದಲ್ಲ, ಇದು ಇದು ಬೇರೆದು.
ಗೊತ್ತು ನನಗೆ.
ಯಾವ ಕ್ಲಾಸ್ ನೀನು?
ಸರಿ ಆಯ್ತು, ಇಲ್ಲ ಇಲ್ಲಿ ಆ ಕಡೆ ಹೋಗು, ಅಲ್ಲಿ ತುಂಬಾ ಜನ ಲವರ್ಸ್ ಅವ್ರೆ.
ಸೆಕೆಂಡು.
ಹ್ಮ್, ಅಲ್ಲಿ ಇಸ್ಕೊಳ್ತಾರೆ, ಹೋಗು, ಬಾಯ್.
ಈ friendship day Bhavana,
Thank you Joe. ಇವಳು ಜೋ.
ಫಸ್ಟ್ ಟೈಮ್ ವ್ಲಾಗಿಂಗ್ ಅಲ್ಲಿ. Hi,
Thank you, happy friendship day.
happy
We are in the Church Street right now and Zudio ಮತ್ತು ವೆಸ್ಟ್ ಸೈಡಲ್ಲಿ ಸೇಲ್ ಆಗ್ತಿರೋದ್ರಿಂದ we thought to go and check out and ಸ್ವಲ್ಪ ಝೂಡಿಯೋದಲ್ಲಿ ಏನೇನೋ ತಗೊಳ್ಳೋದಿತ್ತು ನನಗೂ. So let's see how it go. ಆಗ್ತೈತಾ? Happy friendship day.
happy friendship day.
ಹೆಂಗಿದೆ?
Super,
ನಿಜ? ನೀನ್ ಯಾವಾಗ ಆ ಥರ ತಗೊಳ್ಳೋದು?
ಮಸ್ತ್ ಐತೆ.
ನಿನ್ ಮದ್ವೆಗೆ ಹಾಕೊಂತೆ ಬಾ.
ಇಲ್ಲ, ನಿನ್ ಮದ್ವೆ ನಿನ್ ಮದ್ವೆ ನಾವು ಕ್ರಿಶ್ಚಿಯನ್ಸ್ ಎಲ್ಲ ಹಂಗ ಹಾಕೊಳಕ್ಕೆ ಸ್ಯಾರಿ ಉಟ್ಕೊಂತೀವಿ.
ಜ್ಯೋತಿಕನ್ ಮದ್ವೆ ಆಗೋ ಹುಡ್ಗ ಕಮೆಂಟ್ ಮಾಡಿ. ಯಾಕೆ ನೀನ್ ರಿಸೆಪ್ಷನ್ಗೆ ಹಾಕೊಳಲ್ವಾ? ನಡಿ.
ಇಲ್ಲ, ರಿಸೆಪ್ಷನ್ ಮಾಡಲ್ಲ ನಾನು. ದುಡ್ಡು
ಹ್ಮ್ ಹ್ಮ್ ಬಾ.
ಈ ಡ್ರೆಸ್ ನೀನ್ ಹಾಕು.
ಹೆಂಗಿದಾವೆ ನೋಡಪ್ಪ.
ಡ್ರೆಸ್ ಚೆನ್ನಾಗಿದ್ದಾವೆ, ಡ್ರೆಸ್ ರೇಟು ಚೆನ್ನಾಗಿರುತ್ತೆ.
ಜಾತ್ರೆ ಜಾತ್ರೆ ಇದ್ದಂಗಿದೆ ಬಾ.
ಬೇಗ ಬಾಮ. ಸೋಚ್ ನೋಡು, ಇಲ್ಲೆಲ್ಲ ಹೋಗ್ಬಿಟ್ರೆ ದುಡ್ಡು
ಗೋವಿಂದ ಗೋವಿಂದ.
ನಮಗೆ ಕೊಡೋ ಸಾವಿರ ರೂಪಾಯಲ್ಲಿ ಅಲ್ಲೇನಕ್ಕೂ ಬರಲ್ಲ.
ನೀ ಅಷ್ಟು ದೂರ ನಡ್ಬೇಕೀಗ ನಾವು.
ಬಾ ನಡಿವ. ಯಾವ ಲೆವೆಲ್ ಗೊತ್ತಾ, ಎಲ್ಲ ಬ್ರ್ಯಾಂಡ್ಸ್ ಇದೆ ಈ ರೋಡಲ್ಲಿ.
ಜಲ್ದಿ ನಡಿ. Subscribe to her channel.
Subscribe.
Subscribe, make her famous so that I can buy whatever I want in Church Street or anything without.
ಹ್ಞೂ ಹಾಂ ನೋಡಿ, ಇದೆಲ್ಲ ಬ್ರ್ಯಾಂಡೆಲ್ಲ ತಗೊಳಕ್ಕಾಗುತ್ತಾ?
ಇಲ್ಲ,
ನಮ್ಮಪ್ಪ ಕೊಡೋ ಒಂದು ಸಾವಿರ ರೂಪಾಯಿ, ಇವಳಿಗೆ ಅವರಪ್ಪ ಎಂಟು ಸಾವಿರ ರೂಪಾಯಿ ಕೊಟ್ಟವ್ರೆ. ಇವಾಗ ಬಂದವಳೆ ಕಾಲೇಜ್ಗೆ ಸ್ಟಾರ್ಟಿಂಗ್ ಅಂತ ಎಂಟು ಸಾವಿರ ರೂಪಾಯಿ ಕೊಟ್ಟವ್ರೆ. ನಾನು ರಿಚಾ ಇವಳು ರಿಚಾ ಮಕ್ಕ ನಿಂದು ಬಾ ಸೇವಿಂಗ್ಸ್.
ಎಂಟು ಸಾವಿರ ನನ್ನ ಸೇವಿಂಗ್ಸ್ ಸೇವಿಂಗ್ಸ್ ಅದು. ಹಾಂ, ಇಲ್ಲ, ಆಕಿಂಗೆ ಏನು ಬೇಕಾದರೂ ಆಕಿ ಫೇಮಸ್,
ಹಾಂ, ನನಗೆ ಪ್ಲೇಸ್ಮೆಂಟ್ ಆಗಬೇಕಂತೆ, so that she can buy anything she want.
ಈಕಿ ಫೇಮಸ್ ಆಗ್ಬಿಟ್ರೆ ನಾನು ಏನು ಬೇಕಾದ್ರೆ ತಗೊಳ್ಬೋದು. ಪ್ರೈಸ್ ಟ್ಯಾಗ್ ನೋಡ್ಲಾರ್ದ ಸಾಕು, ಇನ್ನೇನು ಬೇಡ ಗುರು.
ಕಾಯ್ತವಳೆ ಗುರು, ಎರಡು ವರ್ಷದಿಂದ ಕಾಯ್ತಾನೆ ಇದ್ದಾಳೆ.
ಎರಡು ವರ್ಷ.
Yes, is my best supporter. Yes, yeah, thank you.
Is gain second bro.
ಬೆಂಗಳೂರಿನ ಈ ಸಂಜೆ ವೇವ್ಗಂತೂ ನಾನು ಫಿದಾಗುರು. ಆ್ಯಂಡ್ ನೆಕ್ಸ್ಟ್ ಬರ್ತಿರೋ video it's all dedicated to all my friends and happy friendship day guys. Cheers to one more years of such great friendship. Love you all.
I think every one of us over here has had that friend who at one point in your time you always spoke to them every day, whether that was because of school, college, office, whatever. I wrote a song for such friends. Well, the friends that I miss, the friends that I really, really miss, and the friends that I don't want to lose. बातें करते रहो, यादें भरते रहो, मुस्कुरा कर यूं ही मुझे पागल कहो, मैं सताऊंगा जो आके मुझसे लड़ो, कल को आए पल ऐसा जो तुम साथ ना हो, तो तेरी यादें बनेंगे सहारे।
ನಾನು ಶಾಪಿಂಗ್ ಹೋದಾಗ ನಾನೇನು ತೊಗೊಂಡಿಲ್ಲ, ನನಗೇನು ಇಷ್ಟ ಆಗಿಲ್ಲ, ಸೊ ನಾನೇನು ತೊಗೊಂಡಿಲ್ಲ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ please do like, share and comment and subscribe ಮಾತ್ರ ಮಾಡೋದು ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Until then take care, love you, bye bye.